ನಮಸ್ತೆ. ಇವತ್ತು ಏಕಾದಶಿ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಬೇರೆ ಕೆಲಸ ಇರೋದ್ರಿಂದ ಇವತ್ತು ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗಿಲ್ಲ, ಸ್ವಲ್ಪ ನಿಧಾನ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಯಾಕೆಂದರೆ ಇವತ್ತು ಏಕಾದಶಿ ಇರೋದ್ರಿಂದ ಸ್ವಲ್ಪ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು ಅಂತೇಳಿ ಕ್ಲೀನ್ ಮಾಡಿ ಅದಾದಮೇಲೆ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇವತ್ತು ಏಕಾದಶಿ ಇರೋದ್ರಿಂದ ನಾನು ಉಪವಾಸ ಏನೂ ಮಾಡಿಲ್ಲ. ಇವತ್ತು ಮಾಮೂಲಿ ನಾವು ಏಕಾದಶಿ ಪೂಜೆ ಮಾಡ್ತೀನಿ ಮನೇಲಿ, ಹಾಗಾಗಿ ಇವತ್ತು ನಾನು ಪೂಜೆ ಮಾಡಿದೆ. ಉಪವಾಸ ಮಾಡಿಲ್ಲ ಅಂದರೆ ಕಾರಣ ನನಗೆ ಹೆಲ್ತು ಸರಿ ಇಲ್ಲ, ಟ್ಯಾಬ್ಲೆಟ್ಸ್ ತೊಗೋತಿದ್ದೀನಿ, ಹಾಗಾಗಿ ನಾನು ಉಪವಾಸ ಮಾಡಿಲ್ಲ. ಇವತ್ತು ನಾನು ರಾಯರಿಗೆ ಒಂಬತ್ತು ತುಪ್ಪದ ಬತ್ತಿನ ನಾನು ರಾಯರಿಗೆ ಹಚ್ತಿದ್ದೀನಿ. ಸಂಕಲ್ಪ ಮಾಡ್ಕೊಂಡಿದ್ದೀನಿ ರಾಯರಿಗೆ, ಹಾಗಾಗಿ ನಾನು ಒಂಬತ್ತು ತುಪ್ಪದ ಬತ್ತಿನ ರೆಡಿ ಮಾಡಿಕೊಂಡು ಹಚ್ತಿದ್ದೀನಿ. ನಿಮಗೇನಾದರೂ ಸಮಸ್ಯೆಗಳು ಪದೇ ಪದೇ ಬರ್ತಿದೆ, ನನಗೆ ಏನೂ ಆಗ್ತಿಲ್ಲ ಅಂತ ಅಂದಾಗ ಪ್ರತಿ ಗುರುವಾರ ನೀವು ಒಂದು ಐದು ತುಪ್ಪದ ಬತ್ತಿನ ಮನೇಲಾದರೂ ಹಚ್ಚಿ ರಾಯರು ಮುಂದೆ ಸಂಕಲ್ಪ ಮಾಡಿಕೊಂಡು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಹಚ್ತೀನಿ ಅಂದರೂ ಪರವಾಗಿಲ್ಲ, ನೀವು ಐದು ಹಚ್ಬೋದು, ಒಂಬತ್ತು ಹಚ್ಬೋದು, ನಿಮ್ಮಿಷ್ಟ, ನಿಮ್ಮ ಶಕ್ತಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನು ನೀವು ರಾಯರಿಗೆ ತುಪ್ಪದ ಬತ್ತಿನ ನೀವು ಹಚ್ಬೋದು. ಮನೇಲೇ ನಾವು ರೆಡಿ ಮಾಡಿ ಇಟ್ಕೋಬೇಕು. ಅಂಗಡಿಲೆಲ್ಲ ಸಿಗುವಂಥ ತುಪ್ಪದ ಬತ್ತಿನ ನಾವು ತರಬಾರ್ದು. ಮನೇಲೇ ತುಪ್ಪ ತಂದು ನೀಟಾಗಿ ಕಾಯಿಸಿ ಇಟ್ಕೊಂಡು ಬತ್ತಿಗಳನ್ನ ರೆಡಿ ಮಾಡಿಕೊಂಡು ಜೋಡಿ ಬತ್ತಿನ ನಾವು ಹಾಕಿ ಇಟ್ಕೊಂಡ್ರೆ ನಾವು ಯಾವಾಗಾದರೂ ಪೂಜೆ ಮಾಡಿದಾಗ ಈಸಿಯಾಗಿ ನಾವು ತುಪ್ಪದ ಬತ್ತಿನ ಎತ್ಕೋಬೋದು. ನಾನು ಅಷ್ಟೇ ಮನೇಲಿ ಯಾವಾಗಲೂ ರೆಡಿ ಮಾಡಿ ಇಟ್ಕೋತೀನಿ, ಖಾಲಿ ಆದಂಗೆ ಆದಂಗೆ. ಏಕಾದಶಿ ದಿನ ನಾವು ಅಕ್ಷತೆನ ತಲೆ ಮೇಲೆ ಇಟ್ಕೋಬಾರ್ದು. ರಾಯರಿಗೆ ತುಳಸಿ ಬಿಟ್ಟು ಬೇರೆ ಯಾವ ಹೂವನ್ನು ಕೂಡ ಮುಡಿಸ್ಬಾರ್ದು. ಮತ್ತು ನಾವು ಅವತ್ತು ರಾಯರಿಗೆ ನೈವೇದ್ಯ ಅಂತ ಏನೂ ಇಡಬಾರ್ದು. ಪಂಚಪಾತ್ರೆಯಲ್ಲಿ ನೀರಿಡಬೇಕು, ಮತ್ತು ಎಕ್ಸ್ಟ್ರಾ ಒಂದು ಚೊಂಬು ಇಲ್ಲ ಲೋಟದಲ್ಲಿ ನೀರಿಡಬೇಕು ಅಷ್ಟೇ. ಯಾರೂ ಹೆದರಬೇಡಿ, ರಾಯರಿದ್ದಾರೆ. ನಮಸ್ತೆ.